ನಮಸ್ಕಾರ ಗೆಳೆಯರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನೀವಿನ್ನೂ ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಕೂಗುಮಾರಿ ಪೀತ ಪತ್ರಿಕೋದ್ಯಮವನ್ನು ಧಿಕ್ಕರಿಸಿ. ಹೂವಿನಹಡಗಲಿ ತಾಲೂಕು ವಕೀಲರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮಂಜುನಾಥ್ ಜೈನ್ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶಿವಲಿಂಗಪ್ಪ ಸೂರಣಗಿ, ಕಾರ್ಯದರ್ಶಿಯಾಗಿ ಪ್ರಶಾಂತ್ ಪಾಟೀಲ್ ಆಯ್ಕೆಯಾಗಿದ್ದಾರೆ. ಮಹಿಳಾ ಪ್ರತಿನಿಧಿಯಾಗಿ ಸುಜಾತ ಅವರು ಅವಿರೋಧವಾಗಿ ಚುನಾಯಿತರಾಗಿದ್ದು, ಹಿರಿಯ ವಕೀಲರುಗಳಾದ CKM Basavalingaswamy, M Parameshwarappa, SH Chabbi, S Gurubasavaraja, KG Mallanagouda ಅವರುಗಳು ನೂತನ ಆಯ್ಕೆ ಪಟ್ಟಿಯಲ್ಲಿದ್ದಾರೆ. ಎಲ್ಲರಿಗೂ ಇಬ್ಬನಿ ನ್ಯೂಸ್ ಪರವಾಗಿ ಅಭಿನಂದನೆಗಳು. ವಿಚಿತ್ರವೂ ವಿಶೇಷವೆಂದರೆ, ಹಡಗಲಿಯ ರಾಜಕೀಯ ಪಡಸಾಲೆಯಲ್ಲಿ ಒಂದಷ್ಟು ಜನಪ್ರಿಯ ಹೆಸರು ಮಾಡಿಕೊಂಡಿರುವ ಐಸಿ ಎಂದೇ ಚುಟುಕಾಗಿ ಕರೆಯಲ್ಪಡುವ ಐಗೋಳ ಚಿದಾನಂದ ವಕೀಲರು ಸೋತು ಸುಣ್ಣವಾಗಿದ್ದಾರೆ. ಅದೇನು ಆಶ್ಚರ್ಯವಲ್ಲ. ಎಲ್ಲ ರಂಗದಲ್ಲೂ ಐಸಿ ಬ್ರ್ಯಾಂಡ್ ಒಂದಿರಲಿ ಎಂದು ಮುಂದಾಗುತ್ತಿದ್ದ ಚಿದಾನಂದ ವಕೀಲರಿಗೆ ತಮ್ಮದೇ ವಕೀಲರ ಸಂಘ ಸರಿಯಾಗಿಯೇ ಕಪಾಳಮೋಕ್ಷ ಮಾಡಿರುವಂತಿದೆ. ಕಾರಣಗಳು ಏನೇ ಇರಬಹುದು, ನಾಟಕೀಯತೆಗಳನ್ನು ಜನರು ಒಪ್ಪುವುದಿಲ್ಲ ಎಂಬುದರ ಸಂಕೇತದಂತಿದೆ ಈ ಸೋಲು. ಮಹತ್ವಾಂಕ್ಷೆಗಳಿರಬೇಕು ನಿಜ, ಅದಕ್ಕೆ ತಕ್ಕಂತೆ ನಮ್ಮ ವ್ಯಕ್ತಿತ್ವಗಳಿರಬೇಕಾಗುತ್ತದೆ. ನೂತನ ಅಧ್ಯಕ್ಷರಾಗಿರುವ ಮಂಜುನಾಥ್ ಜೈನ್ ಅವರ ಸ್ನೇಹಕ್ಕೆ, ನಿಸ್ಪೃಹವಾದ ಒಡನಾಟಕ್ಕೆ ಅಧ್ಯಕ್ಷಗಾದಿ ಒಲಿದಂತಾಗಿದೆ. ಜಿಲ್ಲಾ ಪಂಚಾಯಿತಿ ಚುನಾವಣೆಗಳತ್ತ ಕಣ್ಣಿಟ್ಟಿರುವ ಚಿದಾನಂದ ವಕೀಲರಿಗೆ ಈ ಸೋಲು ಹಿನ್ನಡೆಗೂ ಕಾರಣವಾಗಬಹುದು. ವಕೀಲರ ಸಂಘದ ಚುನಾವಣೆ ಸಣ್ಣ ಪ್ರಮಾಣದ್ದಾದರೂ ಐಸಿ ಅವರಿಗೆ ನೀಡಿದ ದೊಡ್ಡ ಪೆಟ್ಟಂತೂ ಹೌದು. ಅದೇನೇ ಇರಲಿ, ಚಿದಾನಂದ ವಕೀಲರಿಗೆ ಆತ್ಮವಿಮರ್ಶೆಯ ಪಾಠವಾಗಲಿ. ಸ್ನೇಹಜೀವಿಯಾದ ಮಂಜುನಾಥ್ ಜೈನ್ ಮತ್ತವರ ನೂತನ ಪದಾಧಿಕಾರಿಗಳ ತಂಡ ಉತ್ತಮವಾಗಿ ಕೆಲಸ ಮಾಡಲು ಅನುವಾಗಲಿ ಎಂದು ಇಬ್ಬನಿ ನ್ಯೂಸ್ ಬಳಗದಿಂದ ಮತ್ತೊಮ್ಮೆ ಶುಭಾಶಯಗಳು, ಅಭಿನಂದನೆಗಳು. ನಮ್ಮ ಬೀಗರಿಗೂ ಒಳ್ಳೆಯದಾಗಲಿ. VB Mallappa, Hoovinahadagali.
ಸರ್.